ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಮಡ್ಲಿಂಗಯ್ಯ, ಅಂಬ್ರಳ್ಳಿ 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 ಹಾಂ, ಮಂಡ್ಯ ತಾಲೂಕು, ಮದ್ದೂರು ತಾಲೂಕು, ಮದ್ದೂರು ತಾಲೂಕು.
ಎಲ್ಲಿಂದ ಬರ್ತಾ ಇದ್ದೀರಾ? ಉಮ್ರಳ್ಳಿ, ಅಮರಳ್ಳಿನಾ? ಮಂಡ್ಯ ತಾಲೂಕಾ, ಮದ್ದೂರು ತಾಲೂಕಾ? ಸರ್, ಏನು ಅನಿಸ್ತಾ ಇದೆ ಜಾತ್ರೆ? ಸಾತ್ನೂರಲ್ಲಿ ಜಾತ್ರೆ ನಡೀತಾ ಇದೆ, ಏನು ಅನಿಸ್ತಾ ಇದೆ?
ಏನು ಸಂತೋಷ ಆಯ್ತದ ಸರ್, ಸಂತೋಷ ಆಯ್ತು.
ಸಂತೋಷ ಆಗ್ತಿದೆಯಾ? ಸೊ ಇಲ್ಲೆಲ್ಲ ಪ್ರೈಸ್ ಎಲ್ಲ ಕೊಡ್ತಾರಾ?
ಕೊಡ್ತಾರೆ ಕೊಡ್ತಾರೆ.
ಕೊಡ್ತಾರಾ? ಏನು ಚಿನ್ನನ ಏನು ಸರ್?
ಏನೇನೋ ಇಟ್ಟಾರೆ ಸರ್, ಗೊತ್ತಾಗಲಿಲ್ಲ ಗೊತ್ತಾಗಲಿಲ್ಲ ಗೊತ್ತಾಗಲಿಲ್ಲ.
ಏನೇನೋ ಇಟ್ಟವ್ರು ಗೊತ್ತಿಲ್ಲ, ಒಟ್ನಲ್ಲಿ ಕಮಿಟಿ ಇದೆ.
ಕಮಿಟಿ ಇದೆ.
ಓಕೆ, ಎಷ್ಟು ದಿನ ನಡೀತೆ ಈ ಜಾತ್ರೆ?
ಇದು ಮಂಗಳವಾರ ಕಂಠ ಸರ್,
ಬಾ, ಒಂದು ಐದು ದಿನ ನಡೀತಾ?
ಐದು ದಿವಸ ಐದು ದಿವಸ ಐದು ದಿವಸ ಆಯ್ತು.
ಐದು ದಿನ ನಡೀತೆ. ಈಗ ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಏನು ಒಂದು
ನಿಮ್ದು ಎಷ್ಟು ಜೊತೆ ಇದೆ ಎತ್ತುಗಳು?
ನಮ್ಮ ಮೂರು ಜೊತೆ ಇದೆ ಸರ್. ಇದು ನಮ್ಮದು ಒಂದೇ ಸರ್, ಒಂದೇ ಜೊತೆ.
ನಿಮ್ಮದು ಅಲ್ಲ, ನಿಮ್ದು ಸ್ವಂತ ಎಷ್ಟು? ಒಂದೇ ಜೊತೆನಾ? ಇದೇನಾ?
ಹಾಂ, ಇದೇನೆ
ಏನಲ್ಲಾಗಿದೆ?
ಕಡೆ ಸರ್,
ಕಡೆ ಚೆನ್ನಾಗಿದೆ, ದೊಡ್ಡೆತ್ತು.
ದೊಡ್ಡ ಎತ್ತು.
ಏನು ಕಬ್ಬನ್ ಕೆಲಸ ಎಲ್ಲ ಮಾಡಿಸ್ತೀರಾ?
ಕಬ್ಬು ಕಬ್ಬಿನ ಕೆಲಸ ಎಲ್ಲ ಮಾಡ್ತೀನಿ.
ಮರಳೇನಾದ್ರು ಹೊಡಿತೀರಾ? ಮ ಕಬ್ಬು ಬತ್ ಕಬ್ಬು ಭತ್ತದ ಗದ್ದೆನಾ?
ಹೊಡಿದಿಲ್ಲ ಕಬ್ಬು ಸರ್, ಕಬ್ಬು ಈಗ ಆರಂಭ.
ಆರಂಭ.
ಹಾಂ,
ಏನು ರೇಟ್ ಹೇಳ್ತಾ ಇದ್ದೀರಾ?
ಏನು ಮೂರುವರೆ ಸಾವಿರ ಹೇಳ್ತಾ, ಮೂರುವರೆ ಲಕ್ಷ ಹೇಳ್ತಾನೆ
ಮೂರುವರೆ ಲಕ್ಷ. ಬಂದು ಕೇಳ್ತಾ ಇದ್ದಾರಾ?
ಹೇಳ್ತಾವ್ರೆ.
ಕೇಳ್ತಾ ಇದ್ದಾರಾ? ಎಷ್ಟು ಕೇಳ್ತಾ ಇದ್ದಾರಾ ಈಗ?
ಏನು ಒಂದು ಎರಡೂವರೆ ಮೂರು. ಹೈ ಹಾಂ ಹೈ
ಎರಡೂವರೆ ಮೂರು. ಬಜಾರ್ ಹೆಂಗೈತೆ ಇಲ್ಲಿ?
ಬಜಾರ ಇನ್ನೂ ಇನ್ನೂ ಸ್ಟಾರ್ಟ್ ಸ್ಟಾರ್ಟ್ ಆಗಲಿಲ್ಲ ಸರ್ ಇನ್ನೂ.
ಇನ್ನೂ ಬಂದಿಲ್ಲ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಒಟ್ಟಲ್ಲಿ ರೈತರು ಬರ್ತಾ ಇದ್ದಾರೆ, ರೈತರು ಬರ್ತಾ ಇದ್ದಾರಾ?
ಹೇಳ್ತಾ ಕುಮಾರ. ಹಾಂ ಹಾಂ ರೀ, ಬರ್ತಾವ್ರೆ, ಕೇಳ್ತಾವ್ರೆ.
ಬರ್ತಾ ಇದ್ದಾರೆ, ಬಂದು ಕೇಳ್ತಾ ಇದ್ದಾರೆ. ಈಗ ಮೇವೆಲ್ಲ ಏನೇನು ಹಾಕ್ತಾಯಿದ್ದೀರಾ?
ಒಣಹುಲ್ಲು, ತಿಂಡಿ, ಹಸಿರುಲ್ಲು ಎಲ್ಲ ಎಲ್ಲ ಹಾಕ್ತಾಯಿದ್ದೀವಿ.
ಹಾಂ ಹಾಂ ಎಲ್ಲ ಹಾಕಿ ಹಾಕ್ತಾಯಿದ್ದಾರೆ.
ಹಾಂ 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 ನೋಡ್ಕೊತಾವ.
ನೋಡ್ಕೊಂಡಿದ್ದೀರಾ ಒಟ್ಟಿನಲ್ಲಿ? ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಹಾಂ, ಕರೆಕ್ಟಾಗಿದೆ ಸರ್.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ನಂಬರು ನಾನು ಹೇಳೋಕೆ ಬರಲ್ಲ ಸರ್.
ತೆಗೀರಿ.
ಏ ಬಾಯಿ ಕುಮಾರ.
ಹಾಗೆ ಈ ಒಂದು ಸಾಲಿನಲ್ಲಿ ನಾವು ಹೋದರೆ ದೊಡ್ಡ ಎತ್ತುಗಳನ್ನೇ ನಾವು ನೋಡ್ಬೋದು. ಐದು ದಿನಗಳ ಕಾಲ ನಡೆಯುವಂಥ ಈ ಒಂದು ದನಗಳ ಜಾತ್ರೆಗೆ ಜೋರಾಗಿಯೇ ಈ ಸರಿ ದನಗಳನ್ನ ಕಟ್ಟಿದ್ದಾರೆ. ರೈತರು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ವ್ಯಾಪಾರ ಹೇಗೆ ನಡಿ ಏನು ಅಂತ ಅಂದ್ಬಿಟ್ಟು ಕೇಳಿ ನಾನು ರೈತರನ್ನೆಲ್ಲ ಮಾತಾಡಿಸ್ತೇನೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಶೇಖರ ಅಂತ, ಅಮ್ರಳ್ಳಿಯಿಂದ.
ಶೇಖರ್ ಅವರು. ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಇಲ್ಲಿಂದ ಮಾತಾಡ್ತಾ ಇರೋದು, ದರ್ಶನ್ ಅಮ್ರಳ್ಳಿಯಿಂದ.
ಅಮ್ಮನಿಂದ ಬರ್ತಾ ಇದ್ದೀರಾ? ತಗೊಂಡು ಬಂದಿದ್ದೀರಾ ಇಲ್ಲಿಗೆ ಜಾತ್ರೆಗೆ?
ಇಲ್ಲಿಗೆ
ಮೂರು ಜೊತೆ. ಇದು ನಿಮ್ಮ
ಹಾಂ,
ಹಾಂ, ನಮ್ಮ
ಈಗ ನಿಮ್ದು ಎಷ್ಟು ಜೊತೆ ಇದೆ ಇದರಲ್ಲಿ?
ಒಂದು ಜೊತೆ ಇದೆ.
ಒಂದೇ ಜೊತೆನಾ?
ಹಾಂ,
ದೊಡ್ಡ ಎತ್ತು. ಏನಲ್ಲಾಗಿದೆ ಸರ್ ಇದು? ಕಡೆನಾ?
ಇದು ಕಡಿಮೆದು ಕಡೆ.
ಕಡೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು ಐದುವರೆ ಹೇಳ್ತಾ ಇದ್ದೀವಿ.
ಐದೂವರೆ. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಇವು ನಾಲ್ಕು ಬಂದ್ರೆ ಬಿಡ್ತೀವಿ. ಅದಕ್ಕೆ
ನಾಲ್ಕಕ್ಕೆ ಬಂದರೆ ಬಿಡ್ತೀರಾ? ಬಂದು ಕೇಳ್ತಾ ಇದ್ದಾರಾ?
ಹೇಳ್ತಾವ್ರೆ, ಹೇಳ್ತಾರೆ ಅವ್ರು ಮೂರುವರೆಗೆ ಮೂರುವರೆ ಕೊಡೋದು.
ಎಷ್ಟು ಕೇಳ್ತಾ ಇದ್ದಾರಾ? ಮೂರುವರೆ ಕೊಟ್ಟರೆ ಲಾಸ್ ಆಗುತ್ತಾ ನಿಮಗೆ? ಈಗ ಏನೆಲ್ಲ ಮೇವು ಹಾಕಿದ್ದೀರಾ ನೀವು ಇದಕ್ಕೆ? ಮೇವೆಲ್ಲ ಏನೇನು ಹಾಕ್ತೀರಾ?
ತಿಂಡಿ,
ಹಾಂ ಹ್ಞೂ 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 ಈಗ ನೀವು ಏನಿದ್ರು ನಾಲ್ಕರ ಮೇಲೆ ಬಂದರೆ ಬಿಡ್ತೀರಾ?
ಮುಸ್ಕಿನ ಜೋಳ, ಈ ಹುಳ್ಳಿ.
ಈಗ ಸದ್ಯಕ್ಕೆ ಬಂದು ಕೇಳ್ತಾ ಇದ್ದಾರಾ? ಹೊರಗಡೆ ರೈತರೆಲ್ಲ ಬರ್ತಾ ಇದ್ದಾರಾ?
ಕೇಳ್ತಾವ್ರು ಕೇಳ್ತಾವ್ರು
ನಿಮಗೆ ರೇಟ್ ಸೂಟ್ ಆಗ್ತಲ್ಲ?
ಸೂಟ್ ಆಯ್ತಲ್ಲ ರೈಟ್. ಏಯ್ ರೈಟ್ ಸೂಟ್ ಆಗದಿರೋದಕ್ಕೆ ನಾವು ಕೊಡದೇ ಇರೋದು.
ಓಕೆ ಓಕೆ. ಈಗ ಇದು ಬಿಟ್ಟರೆ ನೀವು ಯಾವ ಜಾತ್ರೆಗೆ ಹೋಗ್ತೀರಾ?
ಯಾವ್ದು ನಾವು ಜಾತ್ರೆ ಯಾವುದು ಹೆಚ್ಚಿಗೆ ಆಗ್ತಾಯಿಲ್ಲ ಸರ್.
ಎತ್ತಿಗೆ ಜಾಸ್ತಿ ಹೆಚ್ಚಿಗೆ ಹೋಗಲ್ಲ, ಇದು ಹತ್ರ ಅಂತ ಅಂದ್ಬಿಟ್ಟು ಆಗ್ತಾ ಇರೋದಾ?
ಹಾಂ ಹಾಂ ಆಗ್ತಾಯಿಲ್ಲ ನಾವು ಹತ್ರ ಅಂದ್ಬಿಟ್ಟು ಹಾಕಿರೋದು ಅಷ್ಟೇ.
ಓಕೆ, ಇಲ್ಲೆಲ್ಲ ಪ್ರೈಸ್ ಎಲ್ಲ ಇದೆ ತಾನೇ?
ಹಾಂ, ಪ್ರೈಜೆಲ್ಲ ಹೋದರೆ ಹನುಮಂತ ನಗರಕ್ಕೆ ಹನುಮಂತ ನಗರಕ್ಕೆ ಹೋಗ್ತೀವಿ.
ಓಕೆ ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ? ಏನು ಹೇಳಿ? ಹೌದಾ, ಹನುಮಂತ ನಗರ ಜಾತ್ರೆಗೆ ಹೋಗ್ತೀರಾ?
ಹಾಂ, ಅಲ್ಲಿ ಹೋಗ್ತೀವಿ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಅದು ನಮ್ಮದು ಎಪ್ ಎಂಬತ್ತೆಂಟು
ಎಂಬತ್ತೆಂಟು
ಹನ್ನೊಂದು ತೊಂಬತ್ತು ಅರವತ್ತೆರಡು ಎಪ್ಪತ್ತೆಂಟು.
ಹನ್ನೊಂದು ತೊಂಬತ್ತು ಅರವತ್ತೆರಡು ಎಪ್ಪತ್ತೆಂಟು. Okay, thank you.
ಹ್ಞೂ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ರವಿಕುಮಾರ್.
ರವಿಕುಮಾರ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಹಳೆ ಬಂದರು ಸರ್, ಮಂಡ್ಯ ಪಕ್ಕ.
ಹಳೆ ಬುದ್ಧವರು. ಏನನ್ಸ್ತದೆ ಸರ್ ಜಾತ್ರೆ?
ಜಾತ್ರೆ ಚೆನ್ನಾಗಿ ನಡೀತದೆ ಸರ್. ಇದು ಐದನೇ ವರ್ಷದ ಜಾತ್ರೆ, ಭಾರಿ ಜೋರಾಗಿ ನಡೀತೈತೆ.
ಹಾಂ ಹಾಂ
ಇನ್ನೂ ಜೋರಾಗಿ ಕಟ್ಟಬೇಕು ಸರ್. ಅಲ್ಲಿ ಮುಡ್ತಾರೆ ಒಂದು ಜಾತ್ರೆ ಕಮ್ಮಿ ಆಗ್ಬಿಟ್ಟು ಇಲ್ಲಿ ದನ ಒಂದು ಸ್ವಲ್ಪ ಕಮ್ಮಿ ಆಗ್ಬಿಟ್ಟವೆ.
ಹ್ಞೂ.
ಚೆನ್ನಾಗಿ ಮಾಡ್ತಾರೆ ಸರ್.
ಈಗ ಜಾತ್ರೆ ಎಲ್ಲ ಚೆನ್ನಾಗಿ ಆಗಬೇಕು ಅಂದರೆ ಏನು ಮಾಡಬೇಕು ಸರ್ ನಿಮ್ಮ ಪ್ರಕಾರ?
ಚೆನ್ನಾಗಿ ಆಗಬೇಕು ಅಂತಂದರೆ ಆ ಕಡೆ ಜಾತ್ರೆ ಒಂದು ಸ್ವಲ್ಪ ಇದೆ, ಒಂದು ಸ್ವಲ್ಪ ಲೇಟಾಗಿರ್ಬೇಕು, ಇಲ್ಲ ಒಂದು ಸ್ವಲ್ಪ ಬೇಗ ಇರ್ಬೇಕು ಸರ್. ಈಗ ಹಂಗಾದ್ರೆ ಹಿಂದೆ ಮುಂದೆ ನಡೆದ್ರೆ ಜಾತ್ರೆ ಚೆನ್ನಾಗಿ ಇಂಪ್ರೂವ್ ಆಯ್ತದೆ ಸರ್.
ಹಾಂ
ಅದು
ಹಾಂ. ಇಲ್ಲ ಅಂತಂದರೆ ಅಲ್ಲೂ ಹೋಗೋಕ್ಕಾಗಲ್ಲ, ಇಲ್ಲೂ ಹೋಗೋಕ್ಕಾಗಲ್ಲ, ಹಂಗಾಗ್ಬಿಟ್ಟು.
ಅಲ್ಲಿ ಹೋಗೋರು ಅಲ್ಲಿ ಹೋಗ್ತಾರೆ ಸರ್, ಇಲ್ಲೂ ಬರೋರು ಇಲ್ಲೂ ಬರ್ತಾರೆ.
ಹ್ಞೂ
ಹಂಗಾಗಿ ಒಂದು ಸ್ವಲ್ಪ ದನಗಳು ಒಂದು ಸ್ವಲ್ಪ ರಾಸುಗಳು ಕಮ್ಮಿ ಆಗವೆ.
ಹ್ಞೂ.
ಅದು ಬಿಟ್ಕೊಂಡು ಏನಿಲ್ಲ, ಜಾತ್ರೆ ಚೆನ್ನಾಗಿ ನಡೀತದೆ ಸರ್, ಚೆನ್ನಾಗಿ ನಡೀತದೆ ಸರ್.
ಜಾತ್ರೆ ಚೆನ್ನಾಗಿ ನಡೀತಾ ಇದೆ. ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಿ?
ಸರ್ ಇಲ್ಲಿ ಈಗ ನಾವು ಹತ್ತು ಜೊತೆ ಕಟ್ಟಿವಿ ಸರ್ ನಮ್ಮ ಪೆಂಡಾಲಲ್ಲಿ. ಈಗ
ಈಗ ನಿಮ್ಮ ಪೆಂಡಲಲ್ಲಿ ಇರೋದೆಲ್ಲ ನಿಮ್ಮ ಸ್ನೇಹಿತರದು ಮತ್ತು ನಿಮ್ಮ ಎಲ್ಲ ಸ್ನೇಹಿತರು ಹಳೆ ಬೂದ್ನೂರ್ದ ಎಲ್ಲ ಪಕ್
ನಮ್ಮ ಸ್ನೇಹಿತರು ಸರ್, ಎಲ್ಲ ನಮ್ಮ ಸ್ನೇಹಿತರೆ. ಇಲ್ಲ ಇಲ್ಲ ಸರ್, ಪಕ್ಕ ಪಕ್ಕ ಊರು. ಕೆ ಆರ್ ಪೇಟೆಯಿಂದ ಒಂದು ಮೂರು ಜೊತೆ ಬಂದೈತೆ, ನಾಲ್ಕು ಜೊತೆ ಬಂದೈತೆ.
ಹಾಂ
ಹನುನಾಳಿಂದ ಒಂದು ಜೊತೆ ಬಂದೈತೆ.
ಓಕೆ, ಒಟ್ಟಲ್ಲೆಲ್ಲ ನಿಮ್ಮ ಸ್ನೇಹಿತರೆ
ಎಲ್ಲ ನಮ್ಮ ಸ್ನೇಹಿತರೆ ಸರ್.
ಕೂಡಿ ಜಾತ್ರೆ ಮಾಡ್ತಾಯಿದ್ದೀರಾ?
ಹೌದು ಸರ್, ಎಲ್ಲ ಕೂಡಿ ಜಾತ್ರೆ ಹಾಕಿ ಒಂದೇ ಚಪ್ಪರದಲ್ಲಿ ಹಾಕಿ ಎಲ್ಲ ಕಟ್ಟಿವಿ ಸರ್.
ಓಕೆ ಓಕೆ. ಎಲ್ಲ ಫೆಸಿಲಿಟೀಸ್ ಎಲ್ಲ ಹೇಗಿದೆ?
ಎಲ್ಲ ಸರ್ ಚೆನ್ನಾಗಿದೆ ಸರ್.
ಏನೇನು ಫೆಸಿಲಿಟೀಸ್ ಎಲ್ಲ ಇದೆ ಸರ್ ಇಲ್ಲಿ?
ನೀರು ನೀರು ಚೆನ್ನಾಗಿ ಸೌಕರ್ಯ ಐತೆ.
ಹ್ಞೂ
ಊಟ ತಿಂಡಿದೆಲ್ಲ ಮೂರು ಟೈಮು ಊಟ ಎಲ್ಲ ತಿಂಡಿ ಎಲ್ಲ ಕೊಡ್ತಾವ್ರೆ.
ಹಾಂ.
ಚೆನ್ನಾಗಿದೆ ಸರ್, ಎಲ್ಲ ಸೌಲಭ್ಯ ಎಲ್ಲ ಚೆನ್ನಾಗಿದೆ ಸರ್.
ಈಗ ಬರ್ತಕ್ಕಂಥ ರೈತರಿಗೆ ಯಾವುದೇ ರೀತಿ ಊಟದ ತೊಂದರೆ?
ಯಾವುದೇ ರೀತಿ ಏನು ತೊಂದರೆ ಏನಿಲ್ಲ, ಎಲ್ಲ ಸೌಕರ್ಯ ಚೆನ್ನಾಗಿದೆ ಸರ್.
ಹ್ಞೂ, ಆರಾಮ್ಸೆ ಬರ್ಬೋದು.
ಆರಾಮ್ಸೆ ಸರ್, ಎಲ್ಲ ಚೆನ್ನಾಗೈತೆ.
ಹ್ಞೂ. ಪ್ರೈಸ್ ಎಲ್ಲ ಇಟ್ಟಿದ್ದಾರಲ್ವಾ?
ಪ್ರೈಸ್ ಎಲ್ಲ ಇಟ್ಟವ್ರೆ ಸರ್.
ಓಕೆ.
ಚಾಂಪಿಯನ್ಗೆ ಇಪ್ಪತ್ತೈದು ಸಾವಿರ ಇಟ್ಟವ್ರೆ, ಎರಡು ಗ್ರಾಮ್ ಚಿನ್ನ ಕೊಟ್ಟವ್ರೆ.
ಹ್ಞೂ ಹ್ಞೂ
ತಿರ್ಗಾ ಎಲ್ಲ ಎಲ್ಲ ಕ್ಯಾಟಗರಿಯಲ್ಲೂ ಮೂರು ಗ್ರಾ ಮೂರು ಪ್ರೈಸ್ ಇಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ.
ಇಪ್ಪತ್ತು, ಹದಿನೈದು, ಹತ್ತು ಇಟ್ಟವ್ರೆ ಸರ್. ಪ್ರೈಸು ಎಲ್ಲ ಚೆನ್ನಾಗಿಟ್ಟವ್ರೆ ಸರ್, ಚೆನ್ನಾಗಿಟ್ಟವ್ರೆ ಸರ್.
ಪ್ರೈಸ್ ಎಲ್ಲ ಚೆನ್ನಾಗಿಟ್ಟವ್ರೆ.
ಪ್ರೈಸು ಇಟ್ಟವ್ರೆ, ಪರವಾಗಿಲ್ಲ ಸರ್.
ಹ್ಞೂ ಹಾಂ.
ಜಾತ್ರೆ ಇಂಪ್ರೂವ್ ಆಗಬೇಕು, ಪರವಾಗಿಲ್ಲ ಸರ್. ಈಗ ಒಂದು ಸ್ವಲ್ಪ ಇಂಪ್ರೂವ್ ಆಯ್ತದೆ ಸರ್.
Okay fine. ಈಗ ನಿಮಗೆ ಪ್ರೈಸ್ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆಯಾ?
ಆಯಿತು ಸರ್. ಇದು ಈ ಬಾ ಈ ಜಾತ್ರೆ ಐದನೇ ವರ್ಷ, ಐದನೇ ವರ್ಷದಲ್ಲಿ ಒಂದು ವರ್ಷ ಕೊರೋನಾದಲ್ಲಿ ಗ್ಯಾಪ್ ಹಾಕಿದ್ರು.
ಹ್ಞೂ ಹ್ಞೂ.
ಅದು ಬಿಟ್ಕೊಂಡ್ರೆ ಇದು ನಾಲ್ಕನೇ ಐದನೇ ವರ್ಷದಲ್ಲಿ ನಾಲ್ಕು ಜಾತ್ರೆಯಲ್ಲಿ ಪ್ರೈಸ್ ಆಗಿದೆ ಸರ್ ನಮಗೆ.
ನಿಮಗೆಲ್ಲ ಆಗಿದೆ ಹಂಗಾರೆ.
ನಾಲ್ಕು ಜ ಆಗಿದೆ ಸರ್ ನಮಗೆ.
ಈಗ ನೀವು ಹಾಂ, ಹಂಗಾರೆ ನಿಮಗೆ ಸೋಲಿಲ್ಲದ ಸರ್ದಾರ ಅನ್ಬೋದಾ?
ಇದು ಐದನೇದು. ಈ ಸಲ ನೋಡ್ಬೇಕು ಸರ್, ಈ ಸಲ. ಇಲ್ಲ ಸರ್, ಇಲ್ಲಿ ಫಸ್ಟಿಂದು ಆಗೈತೆ ನಮಗೆ ಇದು.
ಹಾಂ.
ಆದರೆ ಇದು ಐದನೇ ಸಲ ಸರ್ ಇದು ನಮಗೆ.
ಓಕೆ ಸರ್, ಒಳ್ಳೇದಾಗಲಿ, ಈ ಸರಿನೂ ಆಗಲಿ.
ಆಯ್ತು ಸರ್.
ಈಗ ಇದು ಎತ್ತುಗಳು ನೀವು ಇಟ್ಕೊಂಡಿದ್ರಲ್ಲ, ಇದು ಹಾಲಲ್ಲ ಸರ್? ಇದು ನಾಲ್ಕಲ್ಲ?
ಇಲ್ಲ ಸರ್, ನಾಲ್ಕಲ್ಲು ಎರಡಲ್ಲು. ಹಾಂ, ನಾಲ್ಕಲ್ಲು ಎರಡಲ್ಲು.
ಹೌದಾ?
ಹಾಂ,
ಓಕೆ, ತೋರಿಸಿ.
ಹ್ಞೂ ಇದು ಈಗ ಬಿದ್ದೆ ಸರ್ ಒಂದಲ್ಲು, ಇದು ಎರಡಲ್ಲು ಆಯಿತು.
ಹಾಂ
ವಚ್ಚರೆ ವಚ್ಚರೆ ಎಲ್ಲ ಈಗ ಬೆಳಗ್ಗೆ ಬಿದ್ದೆ ಸರ್ ಇದು.
ಓಕೆ. ಈಗ ಈಗ ಬಿದ್ದಿರೋದು.
ಹಾಂ, ಈಗ ಬಿದ್ದೆ ಸರ್ ನಾಲ್ಕಲ್ಲು.
ಹಾಂ.
ಏನು ರೇಟ್ ಹೇಳ್ತಿದ್ದೀರಾ ಸರ್ ಇದಕ್ಕೆ?
ಸರ್ ಮೂರುವರೆ ಲಕ್ಷ ಹೇಳ್ತಾವೆ ಸರ್.
ಮೂರುವರೆ ಲಕ್ಷ.
ಹಾಂ,
ಇದೇನು ಶೋಕಿ ಐತಾ ಇಲ್ಲ ದುಡಿಮೆ ಐತಾ ಸರ್?
ಸೋಕಿನೂ ಮಾಡ್ಬೋದು ಸರ್, ದುಡ್ಡು ಬೇರೆ ಮಾಡ್ಬೋದು ಸರ್.
ಹಾಂ, ಎಲ್ಲ ಸ್ವಲ್ಪ ನೋಡೋಕ್ಕೆ ಶೋಕಿ ಥರ ಕಾಣಿಸ್ತದೆ.
ಈಗ ಹಾಂ ಇಲ್ಲ ಸರ್, ಇದು ನಾವು ಈಗ ತಂದು ಒಂದು ಹತ್ತು ತಿಂಗಳಾಯ್ತು ಸರ್.
ನೀವೆಲ್ಲ ಕೆಲಸ ಮಾಡಿಸಿದ್ದೀರಾ?
ಇದು ಹಾಂ ಒಂದು ತಿಂಗಳಾಯಿತು ತಂದು.
ಒಂದು ತಿಂಗಳಾಯ್ತಾ?
ನಾವು ಕೋಲಾರ ಹತ್ರ ಎಡ ಎಡಲಿ ಅಂತಂದ್ಬಿಟ್ಟು ಅಲ್ಲಿ ತಂದೀವಿ ಸರ್.
ಹ್ಞೂ, ಒಂದು ತಿಂಗಳಾಯ್ತಾ?
ಈಗ ಒಂದು ತಿಂಗಳಾಯ್ತು ತಂದು ಇವಾಗ. ಹೌದು ಸರ್, ಎಲ್ಲ ಚೆನ್ನಾಗಿದೆ ಸರ್.
ಸುಳಿ ಎಲ್ಲ ಕರೆಕ್ಟಾಗಿದೆಯಾ? ಈಗ ಒಟ್ಟಿನಲ್ಲಿ ಕೆಲಸ ಮಾಡಿಸಿದಾರೆ ಇದರಲ್ಲಿ? ಮೊದಲು ಮೊದಲೆಲ್ಲ ಮಾಡಿಸೋರೆ.
ಏ ಮಾಡೋರು ಸರ್, ಕೆಲಸ ಮಾಡೋರೆ, ಎಲ್ಲ ಮಾಡೋರು ಸರ್. ಅಂದರೆ ಈ ತಕ್ಷಣಕ್ಕೆ ಬಿಟ್ಬಿಡೋರು ಸರ್.
ಹ್ಞೂ, ಅಂದರೆ ಈಗ ಸದ್ಯಕ್ಕೆ ಜಾತ್ರೆಗೆ ಅಂತ ಬಿಟ್ಟಿದ್ದಾರೆ.
ಈಗ ಜಾತ್ರೆ ಜಾತ್ರೆಗೆ ಅಂದ್ಬಿಟ್ಟು ಬಿಟ್ಬಿಟ್ಟವ್ರೆ.
ಹಾಂ, ಓಕೆ ಓಕೆ.
ಕೆಲಸ ಎಲ್ಲ ಮಾಡೈತೆ. ನಾವು ಈಗ ಒಂದು ತಿಂಗಳಲ್ಲಿ ತಂದಿವಿ ಸರ್. ನಾವು ಈಗ ಕೆಂಗಲ್ಗೆ ಹಾಕಿದ್ದು, ಅಲ್ಲೂ ಪ್ರೈಸ್ ಆಯಿತು, ಫಸ್ಟ್ ಪ್ರೈಸ್ ಆಯ್ತು sir.
ಹ್ಞೂ, ಕೆಂಗಲಲ್ಲಿ ಏನು ಪ್ರೈಸ್ ಆಯಿತು ಸರ್ ಇದಕ್ಕೆ? First place.
ಹೌದು ಸರ್, ಕೆಂಗಲಲ್ಲಿ.
Okay, congratulation.
Thank you sir.
ಹಂಗಾದ್ರೆ ಪಾರ್ಟಿ ಏನಾರು ಕೊಡಿಸ್ತೀರಾ ನಮಗೆ?
ಬನ್ನಿ ಸರ್, ಅದಕ್ಕೆ ನಾವು ನಿಮ್ಗಿಂತ ಹೆಚ್ಚಾ ಬನ್ನಿ ಕೊಡಿಸುವ.
ಹ್ಞೂ, ಇಲ್ಲ ತಮಾಷೆಗೆ ಹೇಳಿದೆ.
ಇಲ್ಲ ಬನ್ನಿ, ಇರಲಿ ಇರಲಿ.
ಇಲ್ಲೂ ಪ್ರೈಸ್ ಆಗಲಿ, ಹಾಗೆ ನಿಮ್ಮ ಜಾತ್ರೆ ತುಂಬ ಚೆನ್ನಾಗಾಗಲಿ ಅಂತ ನಾನು ವಿಶ್ ಮಾಡ್ತೀನಿ.
ಹಳೆ ಬುದ್ಧು
ಓಕೆ ಸರ್, ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು ರೇಟು?
ಸರ್. ಅದನ್ನು ನಾವೇನು ಕಾಂಪಿಟೇಷನ್ಗೆ ಅಂತ ತಂದಿರೋದು, ನಾವು ಕೊಡುವ ಮಾರಾಟ ಅಂತೇನು ಇದಿಲ್ಲ ನಮಗೆ.
ಹಾಂ, ಮಾರಾಟ ಮಾಡೋಕ್ಕಂತ ಏನಿಲ್ಲ. ಹಾಂ
ಎಲ್ಲ ಆದ್ಮೇಲೆ ಇನ್ನೂ ಮೂರು ಜಾತ್ರೆ ಐತೆ ಸರ್, ಇನ್ನು ಮೂರು ಜಾತ್ರೆಗೆ ಹಾಕ್ಬೇಕು.
ಹಾಂ, ಆಮೇಲೆ ನೋಡ್ತೀರಾ.
ಆಮೇಲೆ ನೋಡುವ ಸರ್, ಜಾತ್ರೆ ಎಲ್ಲ ಮುಗಿಬೇಕು, ಲಾಸ್ಟ್ ಜಾತ್ರೆ.
ಓಕೆ, ಫೈನ್, ಒಳ್ಳೇದಾಗಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ ಹಂಗೇನಾ?
Double nine zero two three two zero double eight zero.
ಹ್ಞೂ ಹ್ಞೂ Okay, thank you
Thank you sir.
sir. ನಮಸ್ಕಾರ.
ಜೋರ ಜೋರ ಹೇಳು ಸ್ವಲ್ಪ,
ಅಭಿ ಅಂತ.
ಅಭಿ ಅಂತನಾ? ಊಟ ಮಾಡಿದ್ರಾ?
ಹ್ಞೂ ಅಣ್ಣ, ಮಾಡ್ದೆ.
ಎಷ್ಟು ಮಾಡಿದ್ರಿ?
ಎಷ್ಟು ಮಾಡೋದು ಮಾಮೂಲಿ ಮಾಡಷ್ಟು ಮಾಡ.
ಕೆಪಾಸಿಟಿ ಎಷ್ಟು ಮಾಡಿದ್ದೀರಾ ತಾನೆ? ಸ್ವಲ್ಪ ಜೋರಾಗಿ ಮಾತಾಡಿ, ತಮಾಷೆ ಮಾಡಿ. ಓಕೆ ಸರ್, ಏನು ಅನಿಸ್ತದೆ ನಿಮಗೆ ಜಾತ್ರೆ? ಜಾತ್ರೆ ಚೆನ್ನಾಗಿ ಅನಿಸ್ತದೆ. ಈಗೆಲ್ಲ ಒಂಥರ ಇಲ್ಲಿ ಪಾರ್ಟಿ ಮಾಡ್ದಂಗೆ ನಿಮಗೆ, ಬೇರೆ ಥರ ಅಲ್ಲ, ಒಂಥರ ಎಲ್ಲ ಸೇರಿ ಒಂಥರ ಖುಷಿಯಿಂದ ಖುಷಿಯಿಂದ.
ಖುಷಿಯಿಂದ ಅವರೇ
ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ ಸರ್? ಒಂದೇ ಜೊತೆ. ಏನೆಲ್ಲ ಆಗಿದೆ ಅದಕ್ಕೆ?
ಕಡೆ.
ಕಡೆ ಕೊಂಬೆಲ್ಲ ಚೆನ್ನಾಗಿ ಮಾಡಿಸಿದ್ರ? ಜಾತ್ರೆಗೆ ಅಂತಲೇ ಮಾಡಿಸಿದ್ರಾ? ಓಕೆ, ನೀವು ಇದು ಕೆಲಸ ಎಲ್ಲ ಮಾಡಿಸ್ತೀರಾ?
ಹೇಯ್ ಸರ್ ಹಂಗೆ
ಏನು ಕೆಲಸ ಮಾಡಿಸ್? ಹಾಂ, ಭತ್ತದ ಗದ್ದೆ, ಆಲ್ ಇನ್ ಒನ್ನು.
ಜೋರ ಮಾತಾಡು,
ಈಗ ಏನು ರೇಟ್ ಹೇಳ್ತಿದ್ದೀರಾ ಸರ್ ಇದು? ಆರು ಲಕ್ಷ ಹೇಳ್ತಿದ್ದೀರಾ. ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ನಮಗೆ? ಐದು ಲಕ್ಷ ಬಂದರೆ ಕೊಡ್ತೀರಾ? ಬಂದು ಕೇಳ್ತಾ ಇದ್ದಾರಾ ಸರ್ ನಿಮ್ಮ? ಅಂದರೆ ನಿಮಗೆ ರೇಟು ಇನ್ನೂ ವರ್ಕೌಟ್ ಆಗ್ತಾಯಿಲ್ಲ.
ಜೋರ ಮಾತಾಡು.
ಓಕೆ, ಈಗ ಮೇವಿನ ವಿಷಯ ವಿಷಯಕ್ಕೆ ಬಂದರೆ ಏನೆಲ್ಲ ಮೇವು ಹಾಕ್ತಾಯಿದ್ದೀರಾ ಸರ್ ನೀವು? ಒಣಲು ತಿಂಡಿ, ಹಸ್ರುಲ್ ಏನಾದರೂ ಹಾಕ್ತೀರಾ ಸರ್? ಈಗ ಹಸ್ರುಲ್ ಹಾಕ್ಬಾರ್ದು ಅಂತಾರೆ ಯಾಕೆ?
ಅಣ್ಣ,
ಅವ್ರ ಸ್ನೇಹಿತರು ನಾಗಣ್ಣವ್ರ ಕೊಡ್ತೀವಿ ಮಾತಾಡಿ.
ಹ್ಞೂ ಹ್ಞೂ
ಹಾಕೋದು ಅಣ್ಣ, ತಿಂತೇವೆ ಚೆನ್ನಾಗಿ ಅಂತ ಹಾಕ್ತಾರೆ ಅಷ್ಟೇ.
ಹಾಂ, ಬಟ್ ಕಲರ್ ಏನೋ ಡಿಮ್ ಆಗುತ್ತಾ ಹಾಕೋದ್ರಿಂದ?
ಕಪ್ಪು ಬರ್ತವೆ.
ಕಪ್ಪು ಬರುತ್ತಾ? ಓಕೆ, ಕಲರೆಲ್ಲ ಮೇಂಟೈನ್ ಮಾಡಬೇಕು ಅಂತಂದರೆ ಒಣಲ್ಲೇ ಹಾಕ್ಬೇಕಾ? ಓಕೆ, ನೀವು ಹಾಲು ಮೊಟ್ಟೆ ಏನಾದ್ರು ಹಾಕ್ತೀರಾ? ಎಷ್ಟು ಲೀಟ್ರ್ ಹಾಲು ಕೊಡ್ತೀರಾ?
ಹಾಂ, ಎರಡೆರಡು ಮೊಟ್ಟೆ ಕೊಡ್ತೀರಾ?
ಎರಡೆರಡು ಮೊಟ್ಟೆ, ಎರಡು
ಹಾಂ, ಓಕೆ. ಹಾಲು ಎಷ್ಟು ಕೊಡ್ತೀರಾ ಸರ್?
ಎರಡೆರಡು ಲೀಟ್ರ್ ಹಾಲು ಕೊಡ್ತೀವಿ, ಎರಡೆರಡು ಮೊಟ್ಟೆ.
ಎರಡೆರಡು ಲೀಟ್ರ್ ಕೊಡ್ತೀರಾ? ಎರಡೆರಡು ಮೊಟ್ಟೆ. ಸರ್, ಈಗ ಅಷ್ಟೆಲ್ಲ ಕೊಟ್ಟರೆ ನಿಮ್ಗೆ ವರ್ಕೌಟ್ ಆಗುತ್ತಾ? ಈಗ ಯೂಶಲಿ ಯೂಶಲಿ ಹಾಂ ಹಾಂ ಅಲ್ಲ ಕೇಳಿಗೆ ನಾನು ಜನರಲಿ ಕೇಳ್ತಾ ಇರೋದು, ಒಬ್ಬೊಬ್ರು ಹೇಳ್ತಾರೆ ಏನೂ ಸಿಗಲ್ಲ ಅಂತ ಹೇಳ್ತಾರೆ.
ಬಸವಣ್ಣ ಸಾಕೋಕೆ ಖುಷಿ ಅಣ್ಣ ಅಷ್ಟೇ, ವರ್ಕೌಟ್ ಏನಿಲ್ಲ ಅಣ್ಣ.
ಆದರೆ ನೀವು ಇಷ್ಟು ಚೆನ್ನಾಗಿ ನೋಡ್ಕೋತೀರಲ್ವ ಅದಕ್ಕೆ.
ಆದಾಯ ಅಣ್ಣ, ಆದಾಯ ಆಗೋದು ಹೋಗೋದು ಸೆಕೆಂಡ್ರಿ.
ಹಾಂ, ಓಕೆ, ಒಳ್ಳೇದಾಗಲಿ ಸರ್.
ಬಸವಣ್ಣ ಸಾಕಬೇಕು, ಸಾಕ್ತಾವಿ ಅಣ್ಣ.
ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Eight nine zero four double zero nine three double seven.
ಹ್ಞೂ ಹ್ಞೂ Okay, thank you.